Agni, forever on fire.
ಸಹವಾಸ ದೋಷದಿಂದ ಸನ್ಯಾಸಿ ಕೆಟ್ಟ ಅಂತಾರೆ. ಸಹವಾಸ ದೋಷ ಇದರಿಂದ ಸನ್ಯಾಸಿ ಕೆಟ್ಟು ಹೋಗ್ಬಿಡ್ತಾನೆ ಅಂತ. ಸನ್ಯಾಸಿ ಸರ್ವಸಂಗ ಪರಿತ್ಯಾಗಿ. ಆದರೆ ಈ ಸಹವಾಸ, ಕೆಟ್ಟ ಸಹವಾಸ ಮಾಡಿದಾಗ ಏನಾಗುತ್ತೆ ಅಂದರೆ ಆವಾಗಲೂ ಕೂಡ ಕೆಟ್ಟು ಹೋಗ್ಬಿಡ್ತಾರೆ ಅವರು, ಸನ್ಯಾಸಿ ಅಂತವನು ಕೆಟ್ಟು ಹೋಗ್ಬಿಡ್ತಾರೆ ಅಂತ. ಅದೇ ರೀತಿ darshan ಈ ರೌಡಿ wilson garden naga ಇದ್ನಲ್ಲ, ಇವನನ್ನು ನಂಬಿಕೊಂಡು ಜೈಲಲ್ಲಿ ಕೆಟ್ಟಿದ್ದ ಅಂತ. ಪರಪ್ಪನಗ್ರಹಾರದಲ್ಲೇ ಇರಬಹುದಾಗಿತ್ತೇನೋ. ಒಂದು ಕಡೆ ಇದೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಅಂತ ಬಂದಾಗ darshan ಸರ್ಕಲ್ ಬಗ್ಗೆನೇ ಒಂದು ಅನುಮಾನ ಇವಾಗಿದೆ. ಯಾರೆಲ್ಲ ದರ್ಶನ್ಗೆ ಯಾಮಾರಿಸ್ಬಿಟ್ರಾ, darshan ದಾರಿ ತಪ್ಪಿಸ್ಬಿಟ್ರಾ ಅಂತ. ಯಾರು ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ದಾರಿ ತಪ್ಪಿಸ್ಬಿಟ್ರಾ, ಒಂದು ರೋಷಾವೇಶಕ್ಕೆ ಅವ್ರನ್ನ ಒಳಪಡಿಸಿದ್ರ? ಪವಿತ್ರ ಗೌಡನ ಸೇರಿಸೇ ಮಾತಾಡ್ತಾ ಇದ್ದೀವಿ ನಾವು. ಇಷ್ಟೊತ್ತಲ್ಲಿ ನೀವು ಯೋಚನೆ ಮಾಡಿ, ಒಂದು ಫೋಟೋ ಪವಿತ್ರ ಗೌಡ ತೋರಿಸ್ತೇ ಇದ್ದಿದ್ರೆ ಈ ಪ್ರಕರಣ ಇಲ್ಲಿವರೆಗೂ ಬರ್ತಾ ಇರ್ಲಿಲ್ವೇನೋ ಅಂತ ಅನಿಸುತ್ತೆ. ಪೊಲೀಸರಿಂದ ಆಗುವಂಥ ಕೆಲಸಕ್ಕೆ darshan ನೇಮಕ ಮಾಡಿದ್ಯಾಕೆ ಪವಿತ್ರ ಗೌಡದೊಂದು ಪ್ರಶ್ನೆ ಇದೆ. At the same time post mortem ರಿಪೋರ್ಟಲ್ಲಿರೋದು ಹೇಳ್ತಾ ಇದ್ದೀನಿ ನಾನು, ಹಲವಾರು ಗಾಯಗಳಿಂದ ಆದಂಥ ಶಾಕ್ನಿಂದ ರೇಣುಕಾಸ್ವಾಮಿ ರಕ್ತಸ್ರಾವ ಮತ್ತು ಆಘಾತ, ಅಲ್ಲಿ ಬ್ಲೀಡ್ ಆಗಿರೋದು ಇದೆ, ಆಘಾತವೂ ಇದೆ. ಆಘಾತದಿಂದ ಆತ ಸತ್ತು ಹೋಗ್ಬಿಟ್ಟ ಅಂತ ಇರೋದಲ್ವಾ. 13 ಜನ 12 ಜನ ಹೊಡೆದಿದ್ದಾರೆ ಅಂತ ಮಾಹಿತಿ ಅಲ್ವಾ. Issue it's between Pavithra Gowda and Darshan. ಇಬ್ಬರೇ ಹೊಡೆದು ಸಾಯಿಸಿದ್ದಾರೆ ಅಂತಿಲ್ವಲ್ಲ, ಇವರಿಬ್ಬರೇ ಹೊಡೆದಾಕಿ ಸಾಯಿಸ್ಬಿಟ್ಟಿದ್ದಾರೆ ಅಂತಿಲ್ವಲ್ಲ. ಇಬ್ಬರನ್ನ ಬಿಟ್ಟುಬಿಟ್ರು ಇನ್ನೂ ಒಂದು 10 ಜನ ಇದ್ದಾರಲ್ಲ ಮೇಜರಾಗಿ, ಅವ್ರ ಕಥೆ ಏನು? ಹಾಗಾದರೆ ಜೊತೆಯಲ್ಲಿದ್ದವರಿಂದ ಇವತ್ತಿಗೆ ಸ್ಥಿತಿ ಬಂತ? ನಾವು ಯಾರ ಸಹವಾಸವನ್ನು ಮಾಡ್ತೀವೋ ಆ ಥರದ ಪ್ರತಿಫಲವನ್ನು ಅನುಭವಿಸ್ತೀವಿ. ಬೇವಿನ ಬೀಜ ಬಿತ್ತುಬಿಟ್ಟು ರುಚಿಯಾದ ನನಗೆ ರಸಪೂರಿ ಮಾವಿನ ಹಣ್ಣು ಬೇಕು ಅಂದರೆ ಬಿಡಲ್ಲ ಅದು. ಎಲ್ಲಿ ಬಿಡುತ್ತದು? ಬಿಡಲ್ಲ ಅದು, ಯಾವುದೇ ಕಾರಣಕ್ಕೂ ಬಿಡಲ್ಲ ಅದು. ಹಾಗೆಯೇ ಸಹವಾಸಗಳು, ಸಹವಾಸ ಆ ಥರ ಮಾಡಿಬಿಟ್ಟಿದ್ಯಾ darshan ಅವ್ರನ್ನ. ಇವ್ರು ಎಲ್ಲರೂ ಸೇರಿಸ್ಕೊಂಡು ಹೊಡೆದಿದ್ದಾರೆ ಅಂತ ತಾನೇ ಇರೋದು. ಇವ್ರಿಗೇನಾದರೂ ಹೇಳಿದ್ರಾ? ಎಲ್ಲರೂ ಸೇರಿಸ್ಕೊಂಡು ಹೊಡೀರಿ ಚಚ್ಚಿ ಅವ್ರಿಗೆ ಹೇಳಿದ್ರಾ ಇಲ್ವಾ ನನಗೆ ಗೊತ್ತಿಲ್ಲ. ಆದರೆ ಆ ಒಂದು ಇಡೀ ಆ ನೆಟ್ವರ್ಕ್ ನೋಡಿ, ಇವರ ಒಂದು ಕ್ಯಾಟಗರಿಗಳು ನೋಡಿ, ಕೆಲವು ವ್ಯಕ್ತಿಗಳದ್ದು, ಇವರೆಲ್ಲ ಯಾಕಪ್ಪ ಬೇಕಾಗಿತ್ತಿಲ್ಲ ಅಂತ ಕೂಡ ಅನಿಸುತ್ತೆ. ಸ್ವತಃ ಪೊಲೀಸ್ ಕಮಿಷನರ್ ಕೂಡ ಇದೇನೋ ಒಂದು ಕೇಸ್ ಆಗಿದೆಯಪ್ಪ ನಿಂದು, ಜೈಲಲ್ಲಿ ಮಾತ್ರ ನೀನು ಹುಷಾರಾಗಿರು, ಇವನು ಯಾರೋ wilson garden naga, ಬೇಕ್ರಿ ರಘು ಇಂಥವರೆಲ್ಲ ಒಳಗಡೆ ಇರ್ತಾರಪ್ಪ, ಇಂಥವ್ರ ಸಹವಾಸ ನಿನಗೆ ಬೇಡ, ಯಾಕೆ ಬೇಕು ನಿನಗೆ, ನಿನಗೆ ಯಾಕೆ ಬೇಕಂಥವ್ರ ಸಹವಾಸ, ಹುಷಾರಾಗಿರು, ಅಣ್ಣ ಅಣ್ಣ ಅಂತ ಹೇಳ್ಕೊಂಡು ಹತ್ರ ಬಂದುಬಿಡ್ತಾರೆ, ಆದರೂ ನೀನಂತೂ ಡಿಸ್ಟೆನ್ಸ್ ಮೇಂಟೈನ್ ಮಾಡಿಬಿಡು, ಎಣ್ಣೆ ಸೀಗೆಕಾಯಿ ಇದ್ದಂತೆ ಇದ್ದುಬಿಡು ಅಂತ ಹೇಳಿದರು. ಆದರೆ ಪರಿಸ್ಥಿತಿನೋ ಇಲ್ಲ ಇವ್ರ ಗ್ರಹಚಾರವೋ ನಮಗೆ ಗೊತ್ತಿಲ್ಲ. ಇವ್ರದ್ದೊಂದು ಫೋಟೋ ಆಚೆ ಬಂದುಬಿಡ್ತು. ಯಾರು wilson garden naga, ಇನ್ನೊಬ್ಬ ಮತ್ತೊಬ್ಬ ಯಾರೋ ಇವ್ರ ಅಸಿಸ್ಟೆಂಟು ಎಲ್ಲ ಇದ್ರಲ್ಲ, ಎಲ್ಲ ಕೂತಿರೋದು ಆಚೆ ಬಂತು. ಇವತ್ತಿಗೆ ನೋಡಿ ಪರಪ್ಪನ ಅಗ್ರಹಾರ.
ಪರಪ್ಪನ ಅಗ್ರಹಾರ. ಅದಕ್ಕೆ ಹೇಳ್ತಾರೆ ಮನುಷ್ಯನ ಕಣ್ಣಿಗೆ ಮರ ಮುರಿತು ಅಂತ. ಮನುಷ್ಯನ ಕಣ್ಣಿಗೆ ಮರ ಮುರಿತು. ಅದಕ್ಕೆ ಮನುಷ್ಯನ ಕಣ್ಣಿಗೆ ಸಿಕ್ಕಾಕೋಬೇಡ್ರಪ್ಪ ಅಂತ ಕೆಲವರು ಹೇಳ್ತಾರೆ ಹಿರಿಯರು. ಏನಾದರೂ ಆಗ್ಬಿಡಿ, ಮನುಷ್ಯನ ಕಣ್ಣಿಗೆ ಮರ ಮುರಿಯಿತು, ಮರ ಉರಿದು ಹೋಯಿತು ಅಂತ. ಅದೇನೋ ದೃಷ್ಟಿ ಅಂತಾರೆ, ಅದು ಬಿಟ್ಬಿಡಿ. ಆದರೆ ಒಂಥರ ಈ ಕಣ್ಣು ಬೀಳೋದು, ಏನೋ ಒಂದು ಐಷಾರಾಮಿತನ ತೋರಿಸ್ಕೊಳ್ಳೋದು, ಇನ್ನೇನೋ ಒಂದು ಎತ್ತರಕ್ಕೆ ಹೋಗೋದು, ಇದೆಲ್ಲ ಇದೆಯಲ್ಲ, ಎಷ್ಟು ನಾವು ಎತ್ತರಕ್ಕೆ ಹೋಗ್ತಾ ಇರ್ತೀವೋ ನಮ್ಮ ಸಹವಾಸಗಳು ಕೂಡ ಅಷ್ಟೇ ಉತ್ತಮವಾದರೆ ಒಳ್ಳೆಯದು. ಅಥವಾ ಸಹವಾಸವೇ ಇಲ್ಲದೇ ಇದ್ದರೂ ಓಕೆನೆ, ಏನು ದೊಡ್ಡ ಕ್ರೈಮ್ ಏನಲ್ವಲ್ಲ ಅದು. ಫ್ರೆಂಡ್ಸ್ ವಿಚಾರದಲ್ಲೋ ಅಥವಾ ಇನ್ನೊಬ್ಬರ ವಿಚಾರದಲ್ಲೋ ನಾವು ಏನು ಚೂಸ್ ಮಾಡ್ಕೊಳ್ತೀವೋ, if you are with 5 champions you will be the sixth ಅಂತ. If you are with 5 champions you will be the sixth. If you are with 5 good cricketers you will be the sixth. If you are with 5 good chess players you will be the sixth ಅಂತ. If you are with 5 thieves you are sixth. ನೀನು 5 ಜನ ಕಳ್ಳರ ಜೊತೆ ಇದ್ದರೆ 6ನೇ ಕಳ್ಳ ಆಗ್ತೀಯ. ನೀನು 5 ಜನ ಕೊಲೆಗಡಕರ ಜೊತೆ ಇದ್ದರೆ ನೀನು 6ನೇ ಕೊಲೆಗಡಕ ಆಗ್ತೀಯ. ನೀನು 5 ಜನ ಕ್ರಿಕೆಟ್ ಚೆನ್ನಾಗಿ ಆಡೋರ ಜೊತೆಲಿರು, ನೀನು 6ನೇ ಒಳ್ಳೆ ಕ್ರಿಕೆಟಿಗೆ ಆಗ್ತೀಯ. 5 ಜನ ಚೆಸ್ ಚಾಂಪಿಯನ್ ಜೊತೆ ನೀನು ಒಡನಾಟ ಇಟ್ಕೋ, ನೀನು 6ನೇ ಚಾಂಪಿಯನ್ ಆಗ್ತೀಯ. ಅದರ್ವೈಸ್ ಇಲ್ಲ. ಅದೇ ಏನು ಮಾಡ್ತೀವೋ ಅದೇ ಅಲ್ವೇನ್ರಿ ಆಗೋದು. ನಿನ್ನ ಅಭ್ಯಾಸ ನಿನ್ನ ಹೇಳುತ್ತೆ, ನಿನ್ನ ಅಭ್ಯಾಸ ನಿನ್ನ ಹೇಳುತ್ತೆ. Tell me who your friends are, I will tell you who you are ಅಂತ. ನಿನ್ನ ಫ್ರೆಂಡ್ಸ್ ಯಾರು ಅಂತ ಹೇಳು, ನೀನೇನು ಅಂತ ನಾನು ಹೇಳ್ತೀನಿ ಅಂತ. ನಿನ್ನ ಆಹಾರದಂತೆ ನಿನ್ನ ದೇಹ, ನಿನ್ನ ಗೆಳೆಯರಂತೆ ನಿನ್ನ ಮನಸ್ಥಿತಿ, ನಿನ್ನ ಬೆಳವಣಿಗೆ, ನಿನ್ನ ನಡವಳಿಕೆ ಅಂತ. ಸೊ ಹಾಗಾಗಿ ಇಲ್ಲಿ ಇವ್ರು ಯಾರ್ಯಾರೋ ಜೊತೆ ಸೇರಿಕೊಂಡು ಏನೇನು ತಲೆಗೆ ತುಂಬಿದ್ರೋ, ಏನೇನು ಎಂಕರೇಜ್ ಮಾಡಿದ್ರೋ, ಯಾವ ಥರ ಅಲ್ಲಿ ಅವರ ಒಂದು ಕೋಪದ ಒಂದು ಮೂಡನ್ನು ಹೆಂಗೆ ಚೇಂಜ್ ಮಾಡಿದ್ರು ನಮ್ಗೆ ಗೊತ್ತಿಲ್ಲ ಅಲ್ವೇನ್ರಿ. ಆಲ್ರೆಡಿ ಇರೋದು ಇದ್ದಿದ್ದು ಪರಪ್ಪನಗ್ರಹಾರದಲ್ಲಿ. ಇವನು ಸಿಕ್ಕದ, ಇವನು ಬೇರೆ ನಾಗ, 8 ಕೊಲೆಗಳ ಕೇಸಿದೆ ಅವನ ಮೇಲೆ, ಒಬ್ಬ ವಾಹನದ ಕಳ್ಳ ಇವನು ನಾಗ, ಫಸ್ಟ್ ವೆಹಿಕಲ್ ಥೀಫ್ ಇವನು. ಜೊತೆ ಸೇರಿದಕ್ಕೆ ಇವತ್ತಾಗಿದ್ದೇನೆ ಬಳ್ಳಾರಿಗೆ, ಇವನ್ನೆಲ್ಲ ಬೆಳಗಾವಿಗೆ ಹಾಕಿರ್ಬೇಕು ಇವನು. ಈಗ ನಿನ್ನೆ ನಾವೇ ಮಾತಾಡಿದ್ವಿ, ದರ್ಶನ್ಗೊಂದು ನ್ಯಾಯನ ನಾಗನಿಗೊಂದು ನ್ಯಾಯನ ಅಂತ. ಯಾಕೆ ರಿಯಲ್ ಎಸ್ಟೇಟ್ ಆಶೀರ್ವಾದ ಇದೆಯಾ ನಾಗನಿಗೆ? ಕೇಳಿದ್ವಿ ನಾವು ನಿನ್ನೆ, ತಪ್ಪಲ್ವಾ ಇದು? ಎಲ್ಲರೂ ಸೇರಿಕೊಂಡು ಅಲ್ಲಿ ಒಂದೇನೋ ಕೂತಿದ್ದಾಗ ರಾಜಾತಿಥ್ಯ ಅಂತ ಮಾತಾಡಿದಾಗ ಎಲ್ರಿಗೂ ಪನಿಷ್ಮೆಂಟ್ ಕೊಡಿ ನೀವು ಅಂತ ನಾವು ಕೇಳಿದ್ವಿ. ದರ್ಶನ್ಗೆ ಏನಾಯಿತೋ ಅದು ಅದೇ ನ್ಯಾಯ ಈ ನಾಗನಿಗೂ ಆಗಿದೆ. ಇಲ್ಲಿ darshan ಜೊತೆಗಿಟ್ಕೊಂಡು ಚೇರ್ ಹಾಕಿ ಸಿಗರೇಟ್ ಸೇದಿಸಿದ್ದು ನಾಗ ಅಂತ. ತೊಂದರೆ ಆಗಿದ್ದು ದರ್ಶನ್ಗೆ. ಅದೇ ಸರ್ಕಲ್ ನಾವು ಮಾತಾಡ್ತೀವಲ್ವಾ, ಆ ಸರ್ಕಲ್ ಅಷ್ಟೇ. 5 ಜನ ಒಳ್ಳೆಯವ್ರಿರಲಿ, 5 ಜನ ಸೂಪರ್ ಹೀರೋಗಳ ಜೊತೆ ನೀವಿರಿ, 5 ಜನ ಒಳ್ಳೆ ನಿರ್ದೇಶಕರೊಂದಿಗೆ ಒಡನಾಟ ಇಟ್ಕೊಳ್ಳಿ, 5 ಜನ ಒಳ್ಳೆ ಕಲಾವಿದರುಗಳು, 5 ಜನ ಒಳ್ಳೆ ವ್ಯಕ್ತಿಗಳು, 5 ಜನ ಸಂತರು, ಸಾಧುಗಳು, ಸಾಧಕರು, ಇವ್ರ ಜೊತೆಲಿದ್ದರೆ ನೀವು ಆರನೇವರು ಅಂತಾರೆ ಇನ್ಎವಿಟಬಲಿ ಆಗ್ಬಿಡ್ತೀರಾ ನೀವು. ಬೇಕಾದ್ರೆ ಟ್ರೈ ಮಾಡಿ ನೋಡಿ ನೀವು.
ಟ್ರೈ ಮಾಡಿ ನೋಡಿ ನೀವು. ಅದೇ ಕೆಟ್ಟವ್ರದ್ದಿದ್ದಾಗ ಟ್ರೈ ಮಾಡೋದೇ ಬೇಕಾಗಿಲ್ಲ ರೀ, ಸುಮ್ಮನೆ ಪಕ್ಕದಲ್ಲಿ ಕೂತೀರಿ ಸಾಕು ನೀವು. ಈಚಲ ಮರದ ಕೆಳಗಡೆ ಕುಳಿತು, ಈಚಲ ಮರದ ಕೆಳಗೆ ಕುಳಿತು ಮಜ್ಜಿಗೆ ಕುಡಿದ್ರು ಸೇಂದಿನೋ ಸಾರಾಯೋ ಹೆಸರಿಟ್ಬಿಡ್ತಾರೆ ನಿಮ್ಗೆ ಅದನ್ನು. ಏ ಈಚಲ ಮರದ ಕಡೆ ಕೂತಿದ್ದ, ನಾನು ಮಜ್ಜಿಗೆ ಅಪ್ಪ ಕುಡಿದಿದ್ದು ಅಂತ ನೀವು ಹೇಳ್ತಿರ್ತೀರಿ. ಏ ಸಾರಾಯಿ ಸೇಂದಿ ಸೇತ ಕುಡಿತಿದ್ದ ಅವನು, ಸೇಂದಿ ಅದೆಲ್ಲ ಕಳ್ಳಬಟ್ಟಿ ಕುಡಿತಿದ್ದ, ಏನು ಬೇಕಾದ್ರೂ ಹೇಳ್ಬಿಡ್ತಾರೆ. ಅಲ್ಲಿ ಕುಳಿತಿದ್ದು ಈಚಲ ಮರದ ಕೆಳಗಡೆ ಅಲ್ವಾ, ಬೋಧಿ ವೃಕ್ಷದ ಕೆಳಗಡೆ ಕೂತ್ರೆ ಬರಲ್ಲ ನಿಮ್ಗದು. ಹಾಗಾಗಿ ನಾಗನ ಸಹವಾಸದ ಕಾರಣದಿಂದಾಗಿ ದರ್ಶನ್ಗೆ ಸ್ಥಿತಿಯಾಗಿದೆ. ಇದೀಗ ನಾಗನನ್ನು ಬೆಳಗಾವಿಯ ಹಿಂಡಲಗ ಜೈಲ್ಗೆ ಕಮಾನ್ ಮಾಡಿದ್ದಾರೆ. ಹಿಂಡಲಗ ಜೈಲ್ ಅಂದರೆ ಮಿನಿ ಪರಪ್ಪನಗ್ರಹಾರ ಜೈಲಿದ್ದಂತೆಯೇ ಅದು ಕೂಡ. ವಿಲ್ಸನ್ ಗಾರ್ಡನ್ ನಾಗನಿಗೆ ಜೈಲೇನು ಹೊಸದಲ್ಲ, ಅಡ್ಜಸ್ಟ್ಮೆಂಟ್ ಕೂಡ ಅವನಿಗೂ ಹೊಸದಲ್ಲ. ಅವನಂತರ ಅವರೆಲ್ಲ ಪ್ರೊಫೆಷನಲ್ ವೃತ್ತಿಪರ ಖೈದಿಗಳವರೆಲ್ಲರೂ ಕೂಡ. ಆರ್ಗನೈಸ್ಡ್ ಕ್ರೈಮ್ನ ಅಡಿಯಲ್ಲಿ ಅವರೆಲ್ಲರೂ ಕೂಡ ಅರೆಸ್ಟ್ ಆಗಿರೋದು. ಸಂಘಟಿತ ಅಪರಾಧಗಳು ಅಂದರೆ ಗುಂಪು ಕಟ್ಕೊಂಡು ವಸೂಲಿ ಮಾಡೋದು, ಕೊಲೆ ಮಾಡೋದು, ಬೆದರಿಕೆ ಹಾಕೋದು, ಕೆಲವು ಅವ್ಯವಹಾರಗಳನ್ನು ಮಾಡೋದು, ಹಣ ವಸೂಲಿ ಮಾಡೋದು, ಕಿಡ್ನ್ಯಾಪ್ ಮಾಡೋದು, ಇಂಥ ಸಂಘಟಿತ ಕೋಕಾ ಆ್ಯಕ್ಟ್ನ ಅಡಿಯಲ್ಲಿ ಅವರಿರೋದು. darshan ಕೋಕಾ ಆ್ಯಕ್ಟ್ ಅಡಿಯಲ್ಲಿ ಹೋಗಿಲ್ವಲ್ಲ. ಹಾಗಾಗಿ ಇಂಥವ್ರನ್ನ ನಂಬೇಡಪ್ಪ, ಹುಷಾರಪ್ಪ ಅಂತ ಹೇಳಿ ಕಳಿಸಿದ್ರು. darshan ಗ್ರಾಚಾರ ಕೂತಿದ್ದಾಯಿತು, ಬಳ್ಳಾರಿಗೆ ಜೈಲಿಗೆ ಬಂದಿದ್ದು ಆಯಿತು.